ಬಹಳ ಅದ್ಧೂರಿಯಾಗಿ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗಿತ್ತು.
ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ಎಲ್ಲ ಸೇರಿದ್ದೀರಿ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಾವು ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ನಮ್ಮ ಮನೆಯ ದೀಪಾವಳಿ, ಯುಗಾದಿ ಮತ್ತೊಂದು ಹಬ್ಬಕ್ಕಿಂತ ಏನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ರವಿಕುಮಾರ್ ಅಂತ. ನಮ್ಮ ಈ ಶ್ರೀ ವಿದ್ಯಾನಗರ ಉದ್ಯಾನವನದಲ್ಲಿ ಬಹಳ ಅದ್ಧೂರಿಯಾಗಿ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗಿತ್ತು. ಇದರಲ್ಲಿ ಸರಿಸುಮಾರು ನಾನ್ನೂರಕ್ಕೂ ಹೆಚ್ಚು ಇಲ್ಲಿ ಇರತಕ್ಕಂಥ ರೆಸಿಡೆಂಟ್ಸು ಭಾಗವಹಿಸಿ ಬಹಳ ಅದ್ಧೂರಿಯಾಗಿ ನಡೆಯತಕ್ಕಂಥದ್ದು. ಇಂತಹ ಕಾರ್ಯಕ್ರಮಗಳು ನಮ್ಮ ನೈಬರ್ಹುಡ್ ವಾಚ್ ಕಮಿಟಿಯಿಂದ ಯಾವಾಗಲೂ ಏರ್ಪಡಿಸ್ತಾ ಬರ್ತೇವೆ. ನಮ್ಮ ನೈಬರ್ಹುಡ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಎಂ ಆರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಹದಿನೈದು ಜನ ಕೋರ್ ಟೀಮ್ ಇರ್ತಕ್ಕಂಥದ್ದು ಆಚರಣೆ ಮಾಡ್ಕೊತಾ ಬರ್ತಾಯಿದ್ದೀವಿ. ಅದಲ್ಲದೆ ನಮ್ಮ ಈ ಒಂದು ಸಂಘಟನೆ ಗಿರಿನಗರ ವಾರ್ಡ್ ನಂಬರ್ ಒನ್ ಸಿಕ್ಸ್ಟಿ ಟೂನಲ್ಲಿ ಬಹಳ ಬಲಿಷ್ಠವಾಗಿದ್ದು ಅನೇಕ ಜನಪರ ಕೆಲಸಗಳಾಗ್ತಾ ಇರತಕ್ಕಂಥದ್ದು ತಾವೀಗ ನೋಡ್ಬೋದು. ಈ ಪಾರ್ಕಿಗೂ ಸಹ ಸರಿಸುಮಾರು ಹದಿನೈದು ವರ್ಷ ಹೋರಾಟವನ್ನು ಮಾಡಿ ಈ ಪಾರ್ಕ್ ಆಗಿರ್ತಕ್ಕಂಥದ್ದಾಗಿರ್ಬೋದು. ಇಲ್ಲೇ bus stand Shri Vidyanagar bus complex ಆಗಿರ್ತಕ್ಕಂಥದ್ದಾಗಿರ್ಬೋದು. ಮಂಜುನಾಥ ಸ್ವಾಮಿ ದೇವಸ್ಥಾನದ ಪಾರ್ಕ್ಗೂ ಸಹ ನಮ್ಮ ಸಂಘ ವತಿಯಿಂದ ಅನೇಕ ಸಲ ನಾವು ನಮ್ಮ ಜನಪ್ರತಿನಿಧಿಗಳ ಜೊತೆ ಒಗ್ಗೂಡಿ ನಮ್ಮ ಸಂಘ ಸಂಸ್ಥೆಗಳು ನಾವು ಅವರ ಅವರಿಗೆ ಮನವರಿಕೆ ಮಾಡಿರ್ತಕ್ಕಂಥದ್ದು. ಅನೇಕ ಮೆಡಿಕಲ್ ಕ್ಯಾಂಪ್ ಆಗಿರುವಂಥ ಒಂದು ಉದಾಹರಣೆ ನಮ್ಮ ಸಂಘಟನೆಯಿಂದ ಆಗಿದೆ. ಅದೇ ರೀತಿಯಾಗಿ ಜನಸ್ಪಂದನ ಕಾರ್ಯಕ್ರಮ, ನಮ್ಮ ಫ್ಲ್ಯಾಗ್ಶಿಪ್ ಕಾರ್ಯಕ್ರಮ, ನಮ್ಮ ಅಭಯ ಫೆಡರೇಷನ್ ಹಾಗೂ neighbourhood Watch Committe ಒಗ್ಗೂಡಿ ನಾವು ಮಾಡ್ತಾ ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಜನ ಅದರಲ್ಲಿ ಭಾಗವಹಿಸ್ತಾ ಬಂದಿರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ನಾವು ಇದನ್ನು ಇನ್ನೂ ಹೆಚ್ಚಾಗಿ ಸಂಘಟನೆ ಮಾಡಬೇಕು, ಹೆಚ್ಚು ಹೆಚ್ಚು ಯುವಕರನ್ನ ನಾವು ಒಲಿಸ್ಕೊಂಡು ಇಂತಹ ಒಂದು ಸಂಘಟನೆ ಯಾವುದೇ ಕಾರಣಕ್ಕೆ ಸಾಯಬಾರ್ದು, ಇದು ಇನ್ನೂ ಮುಂದುವರಿಸ್ತಾ ಹೋಗಬೇಕು. ಅದಕ್ಕೆ ಇಲ್ಲಿ ಇರ್ಕರ್ತ ಇಲ್ಲಿರ್ತಕ್ಕಂಥ ಯುವಕರಿಗೂ ಸಹ ಮನವಿಯನ್ನು ಮಾಡ್ತೇನೆ, ಎಲ್ಲ ಬನ್ನಿ, ಕೈಯನ್ನು ಜೋಡಿಸಿ ಇದರ ಮೂಲಕ ನಮ್ಮ ಸಂಘಟನೆಯನ್ನು ಬಲಿಷ್ಠವಾಗಿ ಮಾಡಿ ಇಲ್ಲಿ ಯಾವುದೇ ಒಂದು ಕುಂದುಕೊರತೆ ಇದೆ ಅದನ್ನು ನಾವು ರಿಯಲ್ ಟೈಮ್ನಲ್ಲಿ ನಿವಾರಣೆ ಮಾಡ್ತಕ್ಕಂಥ ಒಂದು ಅಭಿಪ್ರಾಯ ಹೊಂದಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ಹಾಗೂ ನಮ್ಮ ತೇಜಸ್ವಿ ಸೂರ್ಯರವರು ಎಂ ಪಿ ಅವರು ಸಹ ಎಲ್ಲದಕ್ಕೂ ನಮಗೆ ಮಾರ್ಗದರ್ಶನ ನೀಡಿ ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ನೈಬರ್ಹುಡ್ ವಾಚ್ ಕಮಿಟಿಯಿಂದ ಆದರೆ ಫಸ್ಟ್ ಅವರು ಬರ್ತಕ್ಕಂಥದ್ದು. ಯಾಕೆಂತಂದರೆ ಇಲ್ಲಿ ನಮಗೆ ಜನಬಲ ಇದೆ, ಅದೇ ರೀತಿಯಾಗಿ ಅವರು ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಅನೇಕ ಕೆಲಸ ಕಾರ್ಯಗಳನ್ನು ಸಹ ಇಲ್ಲಿ ನಾವು ಮಾಡ್ತಿರ್ತಕ್ಕಂಥ ಉದಾಹರಣೆಗಳು ಬಹಳ ಇದೆ ಹದಿನೈದು ವರ್ಷದಲ್ಲಿ.
ಸರ್, ಇವತ್ತು ಇವತ್ತಿನ ದಿನ ಯುವಕರು ತುಂಬ ಕಡಿಮೆ ಆಗ್ತಾ ಇದ್ದಾರೆ ಸರ್. ತಾವು ಅವ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ನಾವೇನು ಮಾಡಬೇಕು ಅಂತಂದರೆ ಇದರ ಮೂಲ ಕಾರಣ ಏನಪ್ಪ ಅಂತಂದರೆ ನಾವು ಅವ್ರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದಾಗಿರಬಹುದು. ಅದೇ ರೀತಿ ಸೋಷಿಯಲ್ ನೆಟ್ವರ್ಕಿಂಗ್ನಲ್ಲಿ ಯುವಕರು ಬಹಳ ಕಡಿಮೆ ಆಗ್ತಾ ಇದ್ದಾರೆ. ಅದನ್ನು ಸಹ ನಾವು ಬಲಪಡಿಸ್ಬೇಕು ಅಂತಂದರೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟು ಅವ್ರಿಗೆ ಒಂದು ಅಕೌಂಟಬಿಲಿಟಿ ಸಹ ಕೊಟ್ಟರೆ ಡೆಫಿನೆಟಾಗಿ ಜನ ಬರ್ತಾರೆ. ನಮಗೆ ಎಷ್ಟೋ ಜನ ನಮಗೆ ಕಾಂಟ್ಯಾಕ್ಟ್ ಮಾಡಿ ಯುವಕರು ಹೇಳ್ತಾರೆ, ಇಲ್ಲಿ ಸಾಫ್ಟ್ವೇರ್ ಅವರೆಲ್ಲ ಇದ್ದಾರೆ ಮುಕ್ಕಾಲು ಭಾಗ, ಅವರೆಲ್ಲರೂ ಹೇಳ್ತಾರೆ ನಮಗೆ, ನಾವು ಶನಿವಾರ ಭಾನುವಾರ ಫ್ರೀ ಆಗಿರ್ತೀವಿ, ನಾವೆಲ್ಲ ಬರ್ತೀವಿ, ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಎಲ್ಲನೂ ನಾವು ಚಾಲನೆಗೊಳಿಸೋಣ ಅಂತ ಹೇಳ್ತಾರೆ. ಸೊ ಅದರಿಂದ ನಾವು ಯುವಕರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು, ಅವ್ರನ್ನೂ ಸಹ ಒಂದು ಮಿಕ್ಸಲ್ಲಿ ವರ್ಕ್ ಮಾಡಬೇಕು. ಈಗ ನಾವು ಒಂದು ಐದು ಜನ ಒಂದು ಆ್ಯಾವ್ರೇಜು ವಯಸ್ಕರಿದ್ದರೆ ಒಂದು ಸಂಘಟನೆಯಲ್ಲಿ ಐದು ಜನ ಯುವಕರಿರಬೇಕು. ಫಿಫ್ಟಿ ಫಿಫ್ಟಿ ರೇಷಿಯೋ ಅಲ್ಲಿ ವರ್ಕ್ ಮಾಡಿ ಅವ್ರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಿದ್ದೇ ಆದಲ್ಲಿ ಇಂತಹ ಸಂಘಟನೆಗಳು ಬಹಳ ಅದ್ಧೂರಿಯಾಗಿ ನಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಮ್ಮ ಸಂಘದಲ್ಲಿ ಹದಿನೆಂಟು ಜನ ಕೋರ್ ಟೀಮ್ನಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಎಲ್ಲರೂ ಸಹ ಒಬ್ಬರು ಉದ್ಯಮಿ ಆಗಿರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿರ್ಬೋದು, ಅಡ್ವೊಕೇಟ್ಗಳಾಗಿರ್ಬೋದು, ಎಲ್ಲ ಇದ್ದಾರೆ. ನಾವು ಇದನ್ನು ಸರಿಸುಮಾರು ಇಪ್ಪತ್ತು ವರ್ಷದಿಂದ ಹಿಡಿದಿಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ. ಸೊ ಈಗ ನಾವು ಇದನ್ನು ಬಲಿಷ್ಠ ಮಾಡ್ತೀವಿ. ದಯವಿಟ್ಟು ಜಾಸ್ತಿ ಜನ ಬನ್ನಿ. ಯಾಕಂದರೆ ಯಾವುದೇ ಒಂದು ಸಂಘ ಬೆಳಿಬೇಕು ಅಂತಂದರೆ ಸಂಘಟನೆ ಮುಖ್ಯ ಆಗ್ತದೆ, ಸ್ವಾವಲಂಬನೆ ಮುಕ್ತ ಮುಖ್ಯ ಆಗ್ತದೆ, ಹಾಗೆ ಸ್ವಯಂ ಪ್ರೇರಣೆ ಮುಕ್ತ ಮುಖ್ಯ ಆಗ್ತದೆ. ಇದನ್ನು ನಾವು ಮಾಡಬೇಕು ಅಂತ ಹೇಳಿ ಎಲ್ಲರನ್ನು ಪ್ರಾರ್ಥನೆ ಮಾಡ್ತಾ ಇನ್ನು ಮುಂದೆ ನಾವುಗಳು ಸಹ ಇಂಥ ಒಂದು ಸಂಘಟನೆಯನ್ನು ಬಲಗೊಳಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ನಾನು ಈ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಅಂತ ಮಾಡಿದ್ವಿ. ಜಸ್ಟ್ ಒನ್ ವೀಕಲ್ಲಿ ನಾವು ನಮ್ಮ ಅಧ್ಯಕ್ಷರಾದ ಎಸ್ ಎಂ ಆರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಮಾಡಿದ್ದು. ಇನ್ಫ್ಯಾಕ್ಟ್ ನಮ್ಮ ಅಧ್ಯಕ್ಷರು ಸಹ ಇವತ್ತು ಎಂಬತ್ನಾಲ್ಕು ವಯಸ್ಸವರಿಗೆ ಅವರು ಸಹ ಉತ್ಸುಕತೆಯಿಂದ ಅವರು ಕೆಲಸ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ ಎಲ್ಲ ಕೊರತೆ ಎಲ್ಲ ಕಡೆ. ಅದೇ ಥರ ನಮಗೆಲ್ಲರಿಗೂ ಸಹ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಮಾರ್ಗದರ್ಶನ ನೀಡಿ ಇನ್ನೂ ಪ್ರೋತ್ಸಾಹ ಮಾಡಿ, ಯಾಕಂದರೆ ಈ ಥರ ಒಂದು ಸಂಘಟನೆ ಬಂದು ಒಂದು ಒಂದು ರೈಲ್ ಬೋಗಿಗಳಿದ್ದಂಗೆ. ಸೊ ನಮ್ಮ ಒಂದು ಜಾಗ ನಮಗೆ ಬಂದಾಗ ನಾವು ಆ ಡೆಸ್ಟಿನೇಷನ್ ಇಳ್ಕೋಬೇಕಾಗ್ತದೆ. ಇಂತಹ ಸಂಘಟನೆ ಸಾಯಬಾರ್ದು, ಮುಂದೆ ಮುಂದೆ ಹೋಗ್ತಾ ಇರಬೇಕು. ಅದಕ್ಕೆ ಹೆಚ್ಚು ಹೆಚ್ಚು ಯುವಕರು ಈ ಅವರವರ ಸ್ಟಾಪ್ಗಳು ಸ್ಟಾರ್ಟ್ ಬಂದಾಗ ಅವರು ಇದನ್ನು ಈ ಬೋಗಿಯಲ್ಲಿ ಹತ್ಕೊಬೇಕು, ಈ ಟ್ರೈನ್ ಮುಂದೆ ಹೋಗ್ತಾ ಇರಬೇಕು. ಯಾಕಂದರೆ ಒಂದು ಸಂಘ ಅನ್ನೋದು ಒಂದು ಟ್ರೈನ್ ಇದ್ದಾಗೆ, ನಾವೆಲ್ಲ ಪ್ಯಾಸೆಂಜರ್ಸ್ ಇದ್ದಾಗೆ, ನಮ್ಮ ನಮ್ಮ ಡೆಸ್ಟಿನೇಷನ್ ಮುಂದೆ ನಾವು ಇಳಿಲೇಬೇಕಾಗ್ತದೆ. ಸೊ ಇಂಥದ್ದನ್ನು ನಾವು ಬೋಗಿಗಳಲ್ಲಿ ನಾವು ತುಂಬಿಸ್ಬೇಕು, ಅದು ನಮ್ಮ ಕಾರ್ಯ. ಆ ರೀತಿ ಮಾಡಿದ್ದೇ ಆದಲ್ಲಿ ನಮಗೆ ಯಾವುದೇ ಒಂದು ಕುಂದುಕೊರತೆ ಸಮಸ್ಯೆ ಬರೋದಿಲ್ಲ ನಮ್ಮ ಲೊಕೇಶನ್ನಲ್ಲಿ. ನಮ್ಮ ಗಿರಿನಗರ ವಾರ್ಡ್ನಲ್ಲಿರ್ತಕ್ಕಂಥ ಜನರಿಗೂ ಹಾಗೂ ಬಸವನಗುಡಿ ಕ್ಷೇತ್ರದವರಿಗೂ ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ.